ಬೆಂಬಲ ಬೆಲೆಯಲ್ಲಿ ಕಡಲೆ ಖರೀದಿಸುವಂತೆ ತಹಶೀಲ್ದಾರರ ಮೂಲಕ ರಾಜ್ಯ ರೈತ ಸಂಘದಿಂದ ಸರ್ಕಾರಕ್ಕೆ ಮನವಿ ಕೊಪ್ಪಳ ಜಿಲ್ಲೆಯಲ್ಲಿ ಬೇಸಾಯ ಪ್ರದೇಶದಲ್ಲಿ ಕಡಲೆ ಬೆಳೆದಿದ್ದು ಈ ವರ್ಷ ರೈತರ ಕಡಲೆ ಬೆಳೆಗಳು ಅತಿವೃಷ್ಟಿ ಅನಾವೃಷ್ಟಿಯಿಂದ ಹಾಳಾಗಿದೆ ಅಳಿದು ಉಳಿದ ಕಡಲೆ ಬೆಳೆಗಾದರೂ ಸರ್ಕಾರ ಹತ್ತು ಸಾವಿರ ರೂಪಾಯಿಗೆ ಕಡಲೆ ಬೆಂಬಲ ಬೆಲೆಯಲ್ಲಿ ಖರೀದಿಸುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರವರ ನೇತೃತ್ವದಲ್ಲಿ ಆಗ್ರಹಿಸಿ ಡಿಸೆಂಬರ್ ಒಂಬತ್ತರಂದು ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಯಲಬುರ್ಗ ಕಾರ್ಯಾಲಯದಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದರೂ ಕೂಡ ಇನ್ನುವರೆಗೂ ಬೆಂಬಲ ಬೆಲೆ ಸಿಕ್ಕಿಲ್ಲ ನಂತರ ಡಿಸೆಂಬರ್ ಹದಿನೈದರಂದು ಸಿಎಂ ಸಿದ್ದರಾಮಯ್ಯವರಿಗೆ ರೋಣ ಕಾರ್ಯಕ್ರಮದಲ್ಲಿ ಮನವಿಯನ್ನ ಸಲ್ಲಿಸಿದ ವೇಳೆಯಲ್ಲಿ ಕೂಡ ಕೇಂದ್ರ ಸರ್ಕಾರ ಮಾಡಿದ್ದೇನು ಮಾರುಕಟ್ಟೆಯಲ್ಲಿ ಮಾರಾಟ ಆಗುವ ಬೆಲೆಕ್ಕಿಂತ ಕಡಿಮೆ ಬೆಲೆಗೆ ಆದೇಶ ಹೊರಡಿಸಿ ರಾಜ್ಯದ ರೈತರಿಗೆ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಮಾಡಿರುವ ತಪ್ಪಿಗಾಗಿ ರಾಜ್ಯ ಸರ್ಕಾರ ಕೊನೆಗೆ ರೈತರಿಗೆ ಹೆಚ್ಚಿನ ಪ್ರೋತ್ಸಾಹ ಧನ ನೀಡಿ ಎಂಟರಿಂದ ಏಳು ಸಾವಿರ ರೂಪಾಯಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಾಲ್ ಕಡಲೆಯನ್ನು ರೈತರಿಂದ ಬೆಂಬಲ ಬೆಲೆಯಲ್ಲಿ ಖರೀದಿಸಬೇಕು ಸರ್ಕಾರ ರೈತರಿಂದ ಐದು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಕಡಿಮೆ ಬೆಲೆಗೆ ಖರೀದಿಸಿರುವುದು ಅದೇ ಕಡಲೆಯನ್ನು ಕೃಷಿ ಇಲಾಖೆಯಿಂದ ಬಿತ್ತನೆ ಬೀಜಕ್ಕೆ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ರೈತರಿಗೆ ಕೊಡೋದು ಯಾಕೆ ಈ ಒಂದು ಗೊಂದಲ ಕೊನೆಗೆ ರೈತರು ಕೃಷಿ ಇಲಾಖೆಯಿಂದ ಖರೀದಿಸಿ ತಂದ ಬೆಂಬಲ ಬೆಲೆಯಲ್ಲಿ ಆದರೂ ರೈತರ ಕಡಲೆ ಕಾಳನ್ನು ಖರೀದಿಸಿರಿ ಅಂತ ಸಂದರ್ಭದಲ್ಲಿ ಮನವಿ ಮಾಡಿದರು ಇನ್ನಾದರೂ ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಬರಲಿ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರವರ ನೇತೃತ್ವದಲ್ಲಿ ಆಕ್ರೋಶ ವ್ಯಕ್ತಪಡಿಸಲಾಯಿತು ಮೂರು ತಿಂಗಳಲ್ಲಿ ನಾಲ್ಕನೇ ಬಾರಿ ಆಗ್ರಹಿಸಿ ಕುಕ್ನೂರು ಗ್ರೇಟು ತಹಶೀಲ್ದಾರ್ ಪ್ರಾಣೇಶ್ ಕುಲಕರ್ಣಿಯವರ ಮೂಲಕ ಸಿ ಸಿದ್ದರಾಮಯ್ಯನವರಿಗೆ ರೈತ ಸಂಘದ ಕಾರ್ಯಕರ್ತರಿಂದ ಮನವಿಯನ್ನು ಸಲ್ಲಿಸಿದರು ಮನವಿ ಪತ್ರವನ್ನು ಸ್ವೀಕರಿಸಿದ ಗ್ರೇಟು ತಹಶೀಲ್ದಾರ್ ಪ್ರಾಣೇಶ್ ಕುಲಕರ್ಣಿಯವರು ಈ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸಿ ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯವರಿಗೆ ಕಳುಹಿಸಿಕೊಡುವುದಾಗಿ ತಿಳಿಸಿದರು ಗ್ರೇಟು ತಹಶೀಲ್ದಾರರಾದ ಪ್ರಾಣೇಶ್ ಕುಲಕರ್ಣಿಯವರು ಈ ಒಂದು ಸಂದರ್ಭದಲ್ಲಿ ಭರವಸೆ ನೀಡಿದರು ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಪ್ರಾಣೇಶ್ ಕಟ್ಟಿ ಮುದ್ದಣ್ಣ ನಾಗರೆಡ್ಡಿ ಬಸವರಾಜ ಮರಡಿ ಶರಣಪ್ಪ ಚೆಟ್ಟಿ ಇನ್ನಿತರ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ಪಂಚಯ್ಯ ಹಿರೇಮಠ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗಾಗಲೇ ನಾವು ಡಿಸೆಂಬರ್ ತಿಂಗಳಾಗ ಒಂಬತ್ತನೇ ತಾರೀಕು ರಾರೆಡ್ಡಿ ಕಡಲಿ ಖರೀದಿ ಕೇಂದ್ರ ಅಂತ ಹತ್ತು ಸಾವಿರದ ಅಂತ ಸೆರೀರಿ ಅಂತ ಹೇಳಿ ಮನವಿ ಕೊಟ್ಟಿದ್ವಿ ಮತ್ತೆ ಕೂಡಲೇ ಮತ್ತೆ ಡಿಸೆಂಬರ್ ಒಂಬ ಹದಿನೈದನೇ ತಾರೀಕಿಗೆ ಮುಖ್ಯಮಂತ್ರಿಗೆ ಕೊಟ್ಟಿದ್ವಿ ಅವ್ರು ಮತ್ತೆ ಒಳ್ಳೆ ದಿವಸ ಸಿ ಡಿಸಿ ಅವರಿಗೆ ಜನವರಿ ತಿಂಗಳದಾಗ ಕೊಟ್ಟಿ ಆದ್ರೆ ಇನ್ನೂವರೆಗೆ ಖರೀದಿ ಕೇಂದ್ರ ತೆರೆದಿಲ್ಲ ಇವರು ಆಮೇಲೆ ಮಾರ್ಕೆಟ್ನಾಗ ಆರು ಸಾವಿರದ ಒಂಬೈನೂರು ಎಂಟುನೂರು ಇತ್ತು ಈಗ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಐದು ಸಾವಿರದ ಆರ್ನೂರ ಐವತ್ತು ರೂಪಾಯಿ ಮಾಡ್ಯಾರ ಕಮ್ಮಿ ಅಂದ್ರೆ ಕೊಡೋದು ಏಳು ಏಳು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಾರ ಕಡೆಗೆ ಕೊಟ್ಟು ಬೆಲೆಗಾರ ನಾವು ತಗೋ ರೈತರಿಗೆ ಬಿತ್ತೇನು ಬೀಸ ಕೊಟ್ಟರಲ್ಲ ಆ ಬೆಲೆಗಾದ್ರೂ ಮಾಡಕ್ಕೆ ಒಂದ್ ಇದನ್ನ ಮಾಡೋಕ್ಕು ಪ್ರಸ್ತಾವದ ಹಾಕಿ ನಮ್ಗೆ ಹೆಚ್ಚಿನ ಬೆಂಬಲ ಬೆಲೆ ಎಂಟು ಸಾವಿರಕ್ಕೆ ಸುದ್ದಿ ಮಾಡ್ರಿ ಏಳ್ ಸಾವಿರ ಕರೆ ಸುದ್ದು ಮಾಡ್ರಂತ ಈ ನಾವು ತಹಸೀಲ್ದಾರ್ ಮೂಲಕ ನಾವು ಮನವಿ ಸಲಸಕೈತಿ ಇವ್ರೇನು ನಮ್ಗೆ ತಹಸೀಲ್ದಾರ್ ಬಿಟ್ಟ ಕೊಡ್ತಾರೆ ಕೊಡ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೆಂಗಳೂರು ತಾವು ಸಲ್ಲಿಸಿದ ಮನವಿ ಮಾನ್ಯ ಮುಖ್ಯಮಂತ್ರಿಗಳಿಗಿದ್ದು ಈ ಸದರಿ ಮನವಿ ಪತ್ರವನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗುವುದು ಹೆಂಗ ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ರಾಯಾರಿಟಿ ಸಾಹಿಬ್ರಿಗೆ ನಾವು ಮನವಿ ಸಲ್ಸಿದ್ವಿ ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಖರೀದಿ ಕೇಂದ್ರ ತೆರೀಲಿ ಅಂತ ಅದ ಕಾರಣ ಆಗಿ ನಾವು ರೋಡ್ ರೋಡ್ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಬಂದಾಗ ಅವ್ರಿಗೂ ಕೂಡ ಇವತ್ತು ಒಂದು ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಕದ್ದಿ ಕೇಂದ್ರ ತೆರಳಿ ಅಂತ ಅವ್ರಿಗೇ ಸಲ್ಸಿದ್ವಿ ಮತ್ತು ಒಳ್ಳೆ ನಾವು ಅದಕ್ಕೇನು ಇದು ಮಾಡಲಿಲ್ಲ ಮತ್ತು ಸ್ಪಂದನೆ ಮಾಡಲಿಲ್ಲ ಮತ್ತು ನಾವು ಹೆದರು ಡಿ ಸಿ ಮುಖಾಂತರನ ಮುಖ್ಯಮಂತ್ರಿಗೆ ಮತ್ತೊಂದು ಮನವಿ ಸಲ್ತಿ ಅವ್ರಿಗೆ ಕೇಂದ್ರ ಸರ್ಕಾರ ಏನು ಮಾಡಿತು ಐದು ಸಾವಿರ ರೂಪಾಯಿ ಆರು ಆರುನೂರ ಐವತ್ತು ರೂಪಾಯಿದಂತ ಕ ಘೋಷಣೆ ಮಾಡಿದರು ಆಮೇಲೆ ಕ ರೈತ್ರಿಗೆ ಕಡಲಿಕ್ಕೆ ಕೊಡ್ಬೇಕಾದ್ರೆ ಏನು ಮಾಡಿದರು ಇವತ್ತು ಏಳು ಸಾವಿರದ ಮುನ್ನೂರೈವತ್ತು ರೂಪಾಯಿ ಅಂತ ರೈತ್ರಿಗೆ ಕಡ್ಲಿ ಕೊಡ್ತಾರೆ ಇವಾಗ ಮಾರ್ಕೆಟ್ನಾಗ ಏನಿತ್ತು ಜನವರಿ ತಿಂಗಳಾಗ ಆರು ಸಾವಿರದ ಎಂಟುನೂರಲಿಂದ ಒಂಬೈನೂರು ರೂಪಾಯಿ ಕಡಿಮೆ ಹಾಕುವ ಅದಕ್ಕೆ ಅಂದರೆ ಮಾರ್ಕೆಟಿಂಗಕ್ಕಿಂತ ಕಡಿಮೆ ಕೊಟ್ರು ಇವರು ಹೆಚ್ಚಿಗೆ ಈಗ ಏನೈತಿ ನಮಗೆ ನಾ ಎಲ್ಲ ಕಡೆಯೂ ರೈತಗೆ ಬಣ್ಣ ಇಡಿಸಿಬಿಟ್ರು ಈಗ ಹೆತ್ತುವರಿಯಾದ ನಮ್ಗೆ ಏನು ತೊಗೋಬೇಕಂದ್ರೆ ಸರ್ಕಾರ ಏಳು ಸಾವಿರಲಿಂದ ಎಂಟು ಸಾವಿರ ರೂಪಾಯ್ದಂತಾಗ ಇವತ್ತು ಪ್ರಸ್ತಾವಧಾನ ಕೊಟ್ಟು ತೊಗರಿ ಹೆಂಗೆ ಐದಾರು ಸಾವಿರ ಐದಾರು ಐದಾರುನೂರು ಪ್ರಸ್ತಾವಧಾನ ಕೊಟ್ಟು ಎಂಟು ಸಾವಿರ ರೂಪಾಯಿ ಶುದ್ಧ ಮಾಡಿದ್ರು ಅದೇ ಥರನಾಗಿ ನಮ್ಗೆ ಕಡ್ಲಿದು ಎಂಟು ಸಾವಿರ ರೂಪಾಯಿ ಶುದ್ಧ ಮಾಡಬೇಕು ಇಲ್ಲ ಏಳುವರೆ ಸಾವಿರ ರೂಪಾಯಿ ಅಂತಾಗ್ ಮಾಡಿ ರೈತರು ಕಡ್ಲಿನ ಶೀಘ್ರದಲ್ಲೇ ತರಬೇಕು ಇಂಡಿ ಹಡಗುಗಳಿಂದ ತೆರಿಬೇಕು ಇಲ್ಲ ಮನೆಗೆ ರೈತರು ಹಕ್ಕಿಂಗೆ ಕಡ್ಲೆ ಹೆಚ್ಚು ಕುಂತ್ಕೊಂಡ್ರೆ ಶೀಘ್ರದಲ್ಲಿ ತರಿಬೇಕಂತಂದು ನಾವು ಇವತ್ತು ತಹಶೀಲ್ದಾರ್ ಮೂಲಕ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಲ ನಾಲ್ಕನೇ ಬಾರಿ ನಾವು ಮನಿ ಸಲಸ ಆ ಮನಿಗೆ ಸ್ಪಂದನೆ ಕೊಟ್ಟು ಶೀಘ್ರದಲ್ಲಿ ಖರೀದಿ ಕೇಂದ್ರ ತರಬೇಕಂದ್ರೆ ರೈತ ಸಂಘದ ಉಪಾಯಕ್ಕೆ ನಾ ಅನ್ನಪ್ಪ ಕೊಡೋ ಮೂಲಕ ಮನೆ ಮಾಡಿ ಥ್ಯಾಂಕ್ ಯು ಸರ್ ಕಳ್ಳಿ ಬಿತ್ತುವಂಥ ಸಂದರ್ಭದೊಳಗೆ ಸರ್ಕಾರದಿಂದ ಏನು ಕೊಟ್ಟರು ಏಳು ಸಾವಿರದ ಮುನ್ನೂರು ರೂಪಾಯಿಗೆ ನಮಗೆ ಒಂದು ಕ್ವಿಂಟಾಲಿಗೆ ಕಳ್ಳಿಯನ್ನು ಕೊಟ್ಟರು ಈಗ ನಾವು ಬಿತ್ತಿದ್ವಿ ಅದಕ್ಕೆ ಎಣ್ಣೆ ಹೊಡೆದ್ವಿ ಎಲ್ಲ ಬೆಳೆದ್ವಿ ಇನ್ನೇನು ಕಟೌ ಮಾಡಿ ಇನ್ನೇನು ಮಾರ್ಕೆಟ್ ಕೊಡ್ಬೇಕಂತಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರದವ್ರು ನಮ್ಗೆ ಏನು ಮಾಡಿದ್ರಪ್ಪ ಅಂದ್ರೆ ಐದು ಸಾವಿರದ ಆರುನೂರು ರೂಪಾಯಿ ಅಂತಂದರೆ ಬೆಂಬಲ ಬೆಲೆ ಸೂಚಿಸಿದರು ಈ ಥರ ಮಾಡುವುದರಿಂದ ರೈತರಿಗೆ ಎಷ್ಟು ಹಾನಿ ಹಾನಿಯಾಗುತ್ತಪ್ಪ ಅಂತಂದ್ರೆ ಎರಡೆರಡು ಮೂರು ಮೂರು ಸಾವಿರ ರೂಪಾಯಿ ಡಿಫ್ರೆನ್ಸ್ ಮಾಡಿಕೊಡ್ತಾರೆ ಇಂಥ ಒಂದು ವ್ಯವಸ್ಥೆ ಮಾಡೋಕೇನ ಸರ್ಕಾರದವ್ರು ಏನ್ ಮಾಡಬೇಕಪ್ಪ ಅಂದ್ರೆ ತಾವು ಕೊಟ್ಟಂತ ಒಂದು ಬೆಲೆಗಾರ ಆಗ್ಲಿ ಸ್ವಲ್ಪ ಬೆಂಬಲವನ್ನು ಕೊಡಕಂದ್ರೆ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ವರೆಗೆ ಒಂದು ಬೆಲೆಯನ್ನು ಕೊಟ್ರೆ ರೈತ ಉಳಿತಾನ ಇಲ್ಲಪ್ಪಾ ಅಂತಂದ್ರೆ ರೈತ ಆತ್ಮಹತ್ಯೆಗೆ ಶರಣ ಶರಣಾಗೋದು ಸಹಜ ಐತಿ ಯಾಕಂದ್ರೆ ಈಗಿನ ಒಂದು ಪರಿಸ್ಥಿತಿ ಒಳಗೆ ಎಲ್ಲಾ ಬೆಲೆ ಏರಿಕೆ ಆಗ್ಬಿಟ್ಟವು ಈ ಬೆಲೆ ಏರಿಕೆ ನಡುವೆಗೆ ರೈತರು ಬದುಕಬೇಕಂದ್ರೆ ಹೆಂಗ ಮಳ್ಳಿ ನಾವು ಬಿತ್ತನೆ ಮಾಡ್ಬೇಕಂತಪ್ಪ ಅಂದ್ರೆ ಎಲ್ಲಿಂತ ನಾವು ಬಿತ್ತನೆ ಮಾಡ್ಬೇಕನ್ನೋದನ್ನ ರೈತರು ಬಹಳ ಕಂಗಾಲಾಗಾರೆ ದಯವಿಟ್ಟು ಇದು ಸರ್ಕಾರಕ್ಕೆ ನಾವು ಒಂದು ಮನವಿ ಅಂತ ಮಾಡ್ತೀವಿ ದಯವಿಟ್ಟು ನೀವು ಏಳರಿಂದ ಏಳು ಸಾವಿರದಿಂದ ಎಂಟು ಸಾವಿರದವರೆಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಕಡ್ಲಿಯನ್ನು ಖರೀದಿ ಕೇಂದ್ರವನ್ನು ಪ್ರಾರಂಭಿಸಿ ದಯವಿಟ್ಟು ನಾವು ನೀವು ರೈತರಿಂದ ಎಲ್ಲ ರೈತರ ಪರವಾಗಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ ನಮ್ಮ ಹೆಸರು ಮುರಿಯಪ್ಪ ನಾಗರೆಡ್ಡಿ ಅವರಂತಂದು